ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನ ಶಿವಶ್ರೀ ಮಾಧ್ಯಮ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಖ್ಯಾತ ಉದ್ಯಮಿ ಶ್ರೀ ರತನ್ ಟಾಟಾರವರ ಸ್ಮರಣಾರ್ಥಕವಾಗಿ Sheraton Grand Hotel, Brigade Gateway, Doctor Rajkumar ರಸ್ತೆ, ಬೆಂಗಳೂರಿನಲ್ಲಿ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತಾಳಿಕೋಟೆಯ ಶ್ರೀ ಎಸ್ಎಸ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀ ಎಚ್ ಎಸ್ ಪಾಟೀಲರಿಗೆ ಕರ್ನಾಟಕ ಹೆಮ್ಮೆಯ ಉದ್ಯಮಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ನೀಡಿದರ ಪ್ರಯುಕ್ತ ಶ್ರೀ ಎಸ್ಎಸ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಸಚಿನ್ ಎಚ್ ಪಾಟೀಲ, ಪ್ರಾಚಾರ್ಯರಾದ ಡಾಕ್ಟರ್ ಎಚ್ ಬಿ ನಡುವಿನಕೇರಿ, ಶ್ರೀಮತಿ ಎಂಎಸ್ ಬಿರಾದರ, ಶ್ರೀಮತಿ ಮೀರಾ ದೇಶಪಾಂಡೆ ಹಾಗೂ ಶ್ರೀ ಬ್ರಹ್ಮಲಿಂಗೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಜೆಎಂ ಕೊಣ್ಣೂರ, ವಿಠಲ ವಿಜಾಪುರ, ಸಿಎಂ ಹಳ್ಳೂರ, ಎಸ್ಎಸ್ ಪಾಟೀಲ, ಮುತ್ತು ಬಿರಾದರ, ದುಶಿಂಗ ಪೂಜಾರಿ, ಶ್ರೀಮತಿ ಪಿಎಚ್ ನಡಹಳ್ಳಿ ಹಾಗೂ ಶ್ರೀ ಸಂಗಮೇಶ್ವರ ಖಾಸಗಿ ಕೈಗಾರಿಕಾ ತರಬೇತಿ ಕೇಂದ್ರದ ಪ್ರಾಚಾರ್ಯರಾದ ವೀರೇಶ ಕನಕ, ಸಿಬ್ಬಂದಿಗಳಾದ ಎಸ್ಟಿ ಗೋನಾಳ, ಬಸವರಾಜ್ ಮಡಿವಾಳ, ಮಂಜುನಾಥ ದಳವಾಯಿ, ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಶೋಕ್ ಕಟ್ಟಿ, ಸಿಬ್ಬಂದಿಗಳಾದ ಬಿಐ ಹಿರೇಹೊಳಿ, ಎಸ್ವಿ ಜಾಮಗೊಂಡಿ, ಎಸ್ಸಿ ಗುಡಗುಂಟಿ, ಎಚ್ಪಿ ಪಾಟೀಲ, ಎಂಎಸ್ ರಾಯಗೊಂಡ, ಯುಎಚ್ ಘಟನೂರ, ಶ್ರೀಮತಿ ಎಸಿ ಗುಮಶೆಟ್ಟಿ ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.